ಹಾಯ್ ಫ್ರೆಂಡ್ಸ್, ಇದು ಬಂದು ಶುಕ್ರವಾರ ದಿನದ ವ್ಲಾಗು. ಬೆಳಿಗ್ಗೆಯಿಂದನೇ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಆಲ್ರೆಡಿ 3:45 ಆಗಿದೆ. ಸೊ ನಾನು 3:45ರಿಂದ ವ್ಲಾಗ್ನ ನಾನು ಶುರು ಮಾಡಿದ್ದೀನಿ. 3 ಗಂಟೆಗೇ ಎದ್ದೆ. ಆದರೆ ಹಿಂದಿನ ದಿನ ಗುರುವಾರ ದಿನ ಸ್ವಲ್ಪ ಬಿಸಿಲು ಕಮ್ಮಿ ಇದ್ದಿದ್ದರಿಂದ ಸೋಲಾರಲ್ಲಿ ಸ್ವಲ್ಪ ಬಿಸಿನೀರು ಬರ್ತಿರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಪಾತ್ರೆಯಲ್ಲಿ ನೀರು ಕಾಯಿಸ್ಕೊಳ್ಳೋಷ್ಟರಲ್ಲಿ 3:30 ಆಗೋಯಿತು. ಸೊ ಇನ್ನು ಎಲ್ಲ ಸ್ನಾನ ಮಾಡಿಕೊಂಡು ಇನ್ನು ಪೂಜೆ ಇತ್ತಲ್ವ, ಅಂದರೆ ಇವತ್ತು ಮೊದಲನೇ ಆಷಾಢ ಶುಕ್ರವಾರ ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ದೀಪಗಳೆಲ್ಲ ತೊಳೆಯೋದಿತ್ತು. ಅದನ್ನು ಕೂಡ ಹಿಂದಿನ ದಿನವೇ, ಅಂದರೆ ಗುರುವಾರ ದಿನವೇ ಎಲ್ಲನೂ ಎತ್ತಿಟ್ಕೊಂಡಿದ್ದೆ. ಅಂದರೆ ಸೋಮವಾರ ಎಲ್ಲ ದೀಪಗಳನ್ನು ತೊಳೆದಿದೆ. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಕಂಟಿನ್ಯೂಸ್ ಆಗಿ ದೀಪ ಹಚ್ಚಿದ್ರಿಂದ ದೀಪಗಳಲ್ಲಿ ಸ್ವಲ್ಪ ಕಪ್ಪು ಕಪ್ಪು ಬಂದುಬಿಟ್ಟಿತ್ತು. ಸೊ ಹಾಗಾಗಿ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಮತ್ತೆ ಅದೇ ದೀಪದಲ್ಲಿ ದೀಪ ಹಚ್ಚೋಕ್ಕೆ ಸ್ವಲ್ಪ ಇರ್ಸು ಮುರ್ಸು ಅನ್ನಿಸ್ತಾಯಿತ್ತು. ಮತ್ತು ಆಷಾಢ ಶುಕ್ರವಾರ ಆಗಿರೋದ್ರಿಂದ ಒಂಥರ ಮನೇಲಿ ಹಬ್ಬದ ವಾತಾವರಣ ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ದೀಪಗಳು ನೀಟಾಗಿರಲಿ ಅಂತ ಹೇಳ್ಬಿಟ್ಟು ಶುಕ್ರವಾರ ದಿನ ಬೆಳಿಗ್ಗೆ ಎಲ್ಲನೂ ಕೂಡ ತೊಳ್ಕೊತಾ ಇದ್ದೀನಿ. ನಾನು ತುಂಬ ಕಡೆ ಮಲ್ಲಿಗೆ ಹೂವು ನೋಡಿದೆ, ಎಲ್ಲೂ ಕೂಡ ಮಲ್ಲಿಗೆ ಹೂವು ಸಿಕ್ಕಿಲ್ಲ. ಅಂದರೆ ನಾನು ಹೋಗಿದ್ದ ಟೈಮೇ ತುಂಬ ಲೇಟ್ ಆಗಿಬಿಟ್ಟಿತ್ತು. 9:30, 9:45, ಹಿಂದಿನ ದಿನ ಗುರುವಾರ ರಾತ್ರಿ 9:30, 9:45ರಲ್ಲಿ ಹೋಗಿದ್ದೆ. ಬಟ್ ತುಂಬ ಜನ ತೊಗೊಬಿಟ್ಟಿದ್ರು. ಸೊ ಹಾಗಾಗಿ ಸಾಮಂತಿಗೆ ಹೂವು ಮತ್ತು ಮರಳೆ ಹೂವು ತೊಗೊಂಡು ಬಂದಿದ್ದೆ. ಸೊ ಅದನ್ನೇ ರೆಡಿ ಮಾಡಿಕೊಂಡು ಬಾಗಿಲಿಗೆ ದೀಪ ಹಚ್ಚೋಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು 2 ಮಣ್ಣಿನ ದೀಪಗಳ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಹಿಂದಿನ ದಿನವೇ, ಅಂದರೆ ಗುರುವಾರ ದಿನ ರಾತ್ರಿಯೇ ಬಾಗಿಲು, ಮುಂದೆಗಡೆ ಬಾಗಿಲು ಮತ್ತು ಮನೆ ಎಲ್ಲನೂ ಕೂಡ ತೊಳ್ಕೊಂಡು ಮನೇನ ಒರೆಸಿ ಇಟ್ಕೊಂಡಿದ್ದೆ. ಬೆಳಿಗ್ಗೆಗೆ ಸ್ವಲ್ಪ ಆಗಲ್ಲ, ಪಾಪು ಮತ್ತು ಹಸ್ಬೆಂಡು ಮಲಗಿರ್ತಾರೆ, ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ. ಮೊನ್ನೆ ಬುಧವಾರನೂ ಕೂಡ ಸ್ವಲ್ಪ ಬೇಗನೆ ಎದ್ದಿದ್ದರಿಂದ ಅವ್ರಿಗೂ ಸ್ವಲ್ಪ ಡಿಸ್ಟರ್ಬ್ ಆಗ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಹಿಂದಿನ ದಿನ ರಾತ್ರಿಯೇ ಎಲ್ಲನೂ ಕೂಡ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಮತ್ತು ಇವಾಗ ಹೊಸ್ಲುಗೆ ಇನ್ನೊಂದು ಸಲ ಚೆನ್ನಾಗಿರೋ ನೀರಲ್ಲಿ ಆ ಹೊಸ್ಲನ್ನೆಲ್ಲ ಒರೆಸ್ಕೊಂಡು ಅದಕ್ಕೆ ಮಾಮೂಲಿ ಅರಿಶಿನ ಎಲ್ಲ ಹಾಕಿ ಗಂಧ ಮತ್ತು ಅರಿಶಿನ ಕುಂಕುಮದಿಂದ ನಾನು ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಮತ್ತು ಚಿಕ್ಕದಾಗಿರೋ ಹೊಸ್ಲು ರಂಗೋಲಿ ಬಿಟ್ಕೊಂಡು.
ಮತ್ತು ಇದಕ್ಕೆ ಹೂವಿಂದ ಅಲಂಕಾರ ಮಾಡಿಕೊಂಡು ಈ ಕಡೆ ತುಳಸಿ ಕಟ್ಟೆಗೂ ಕೂಡ ರೆಡಿ ಮಾಡಿಕೊಂಡು ಅದ್ರ ಮುಂದೆಗಡೆನೂ ಕೂಡ ಸಿಂಪಲ್ ಆಗಿರೋ ಒಂದು ರಂಗೋಲಿನೂ ಕೂಡ ಬಿಟ್ಕೊಂಡು ರೆಡಿ ಮಾಡಿಕೊಂಡೆ. ಇನ್ನು ಪೂಜೆನ ನಾರ್ಮಲಾಗಿ ಪ್ರತಿದಿನ ನಾನು ಯಾವ ಥರ ಮಾಡ್ತಿದ್ದೆ ಅದೇ ಥರ ಸಿಂಪಲಾಗಿ ಪೂಜೆ ಮಾಡಿಕೊಂಡೆ. ಇನ್ನು ಕಳಶಕ್ಕೆ ನಾವೇನು ಕಾಯಿ ಇಡಲ್ಲ. ಸೊ ಹಾಗಾಗಿ ಪ್ರತಿದಿನ ನಾವು ಯಾವ ರೀತಿ ಪೂಜೆ ಮಾಡ್ಕೋತಿದ್ವೋ ಸೊ ಅದೇ ಥರ ಮಾಡಿಕೊಂಡು ಆದಷ್ಟು ಬೇಗ ಪೂಜೆ ಮಾಡ್ಕೊಳ್ಳೋಕ್ಕೆ ನಾನು ಟ್ರೈ ಮಾಡ್ಕೊತೀನಿ. ಏಕೆಂದರೆ 6 ಗಂಟೆ ಆದಮೇಲೆ ನಾನು ಪೂಜೆ ಮಾಡೋಕ್ಕೆ ಹೋದರೆ ಸ್ವಲ್ಪ ಆಗಲ್ಲ, ಏಕೆಂದರೆ ಅಷ್ಟರಲ್ಲಿ ನನ್ನ ಮಗ ಎದ್ದು ಬಿಡ್ತಾನೆ. ಸೊ ಹಾಗಾಗಿ ಸ್ವಲ್ಪ 6 ಗಂಟೆ ಒಳಗಡೆನೆ ಪೂಜೆ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ ನಾನು. ಇಲ್ಲ ಸಂಜೆ ಟೈಮು ಅವನು ಒಂದು 7 ಗಂಟೆ ಮೇಲೆ ಮಲ್ಕೊಳ್ಳೋಕ್ಕೆ ರೂಢಿ ಮಾಡ್ಕೊಂಡಿದ್ದಾನೆ. ಇನ್ನು ಸಂಜೆ ಟೈಮ್ ಪೂಜೆ ಮಾಡಿದ್ರೆ ಒಂದು 7 ಗಂಟೆ ಮೇಲೆ ಪೂಜೆ ಮಾಡ್ತೀನಿ. ಇವಾಗಲೂ ಅಷ್ಟೇ ದೀಪ ಹಚ್ಚಾದಮೇಲೆ ಇನ್ ಕೇಸ್ ಅವನೇನಾದ್ರು ಬೇಗ ಎದ್ದು ಬಿಟ್ಟರೆ ಅವನ್ನ ಒಂದು ಸಲ ನೋಡ್ಕೋತಾನೆ ಇರಬೇಕು. ಇಲ್ಲ ಅಂತ ಹೇಳಿದ್ರೆ ಹೋಗಿ ದೀಪಗಳನ್ನ ಎಳೆದು ಬಿಡ್ತಾನೆ, ಮತ್ತು ಕಳಶ ಎಳೆದು ಬಿಡ್ತಾನೆ. ಸೊ ಹಾಗಾಗಿ ಸ್ವಲ್ಪ ಭಯ ಆಗುತ್ತೆ. ಇನ್ನು ದೇವ್ರ ಮನೆ ಆಯಿತು ಅಂತ ಹೇಳಿದ್ರೆ ಸ್ವಲ್ಪ ದೇವ್ರ ಮನೆ ದೊಡ್ಡದಿರುತ್ತೆ. ಸೊ ದೀಪ ಹಚ್ಬಿಟ್ಟು ಅಟ್ಲೀಸ್ಟ್ ಬಾಗಿಲನ್ನಾದರೂ ಹಾಕೋಬೋದು ಪಾಪು ಇರೋದ್ರಿಂದ. ಇದು ಬಾಕ್ಸು ಚಿಕ್ಕ ಇರೋದ್ರಿಂದ ದೀಪ ಕೊನೆವರೆಗೂ ಉರಿಯೋವರೆಗೂ ಕೂಡ ಸ್ವಲ್ಪ ಬಾಗಿಲು ಮುಚ್ಚುವಾಗಿಲ್ಲ. ಸೊ ಹಾಗಾಗಿ ಸ್ವಲ್ಪ ಅವನು ನೋಡಿಕೊಂಡು ದೀಪ ಹಚ್ಚಿದ್ಮೇಲೆ ಅವನನ್ನು ಆವಾಗವಾಗ ನೋಡ್ಕೋತಿರಬೇಕು, ಇಲ್ಲಾಂದರೆ ಹೋಗಿ ಎಳೆದು ಬಿಡ್ತಾನೆ. ಮಕ್ಕಳಿರೋ ಮನೇಲಿ ಯಾವ ಥರ ಅಂತ ನಿಮಗೂ ಕೂಡ ಗೊತ್ತಿರುತ್ತೆ. ಇನ್ನು ಫೈನಲಿ ನಾನು ಕೂಡ ಪೂಜೆ ಮುಗಿಸ್ಕೋಷ್ಟರಲ್ಲಿ ಟೈಮ್ ಆಲ್ರೆಡಿ 5:45 ಆಗೋಯಿತು. ಇವಾಗಂತೂ 5:30ಗೆ ಫುಲ್ಲು ಬೆಳಕಾಗ್ಬಿಟ್ಟಿರುತ್ತೆ. ಇನ್ನು ನಾನೇ ಸ್ವಲ್ಪ ಇವತ್ತು ಹೋಗಿ ಹಾಲು ಕೂಡ ತೊಗೊಂಡು ಬಂದೆ. ಅಷ್ಟರಲ್ಲಿ ನನ್ನ ಮಗ ಕೂಡ ಎದ್ದಿದ್ನ, ಇನ್ನು ಹಸ್ಬೆಂಡು ಕೂಡ ಎದ್ದಿದ್ದರು. ಸೊ ಹಾಗಾಗಿ ಸ್ವಲ್ಪ ಅವ್ರ ಹಸ್ಬೆಂಡ್ನ ಪಾಪು ನೋಡ್ಕೋತೀರಿ ಅಂತ ಹೇಳಿಬಿಟ್ಟು ನಾನೇ ಹೋಗ್ಬಿಟ್ಟು ಹಾಲು ತೊಗೊಂಡು ಬಂದೆ. ಇಷ್ಟು ದಿನ ಅವರೇ ತೊಗೊಂಡು ಬರ್ತಿದ್ರು, ಇವತ್ತು ನಾನೇ ಸ್ವಲ್ಪ ಬೇಗ ಕೆಲಸಗಳು ಆಗಿತ್ತು ಅಲ್ವಾ, ಸೊ ಹಾಗಾಗಿ ನಾನೇ ಸ್ವಲ್ಪ ಹಾಲು ತೊಗೊಂಡು ಬಂದು ಎಲ್ಲನೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಕೆಲವೊಂದು ಸಲ ಈ ಹಾಲು ತರೋ ಬ್ಯಾಗ್ಗಳೇ ಸಿಗಲ್ಲ, ನಾನೇ ಒಂದು ಕಡೆ ಇಟ್ಟಿದ್ರೆ ನನ್ನ ಮಗನೇ ಕೂಡ ಒಂದು ಕಡೆ ಎತ್ತಿ ಒದ್ರಾಕಿರ್ತಾನೆ. ಸೊ ಹಾಗಾಗಿ ಎಷ್ಟೋ ಸಲ ಟ್ರೈ ಮಾಡ್ತೀನಿ, ಅವನ ಕೈಗೆ ಸಿಗದೇ ಇರೋ ಥರ ಎತ್ತಿಕ್ಬೇಕು ಅಂತ ಆಗಲ್ಲ. ಇನ್ನು ಸ್ವಲ್ಪ ಒಂದು ಕಡೆ ನನ್ನ ಹಸ್ಬೆಂಡ್ಗೆ ಕುಡಿಯೋಕ್ಕೆ ಬಿಸಿನೀರನ್ನು ಕೂಡ ಕಾಯೋಕೆ ಇಟ್ಬಿಟ್ಟು ಸ್ವಲ್ಪ ಬಜ್ಜಿಗೂ ಕೂಡ, ಅಂದರೆ ಬೆಳಿಗ್ಗೆ ತಿಂಡಿಗೆ ಪಾಲಕ್ ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಬಜ್ಜಿನೂ ಕೂಡ ಮಾಡ್ಕೊಳ್ಳೋಣ ಅಂತ ಅದಕ್ಕೂ ಸ್ವಲ್ಪ ಹಿಟ್ಟು ಮತ್ತು ಬಜ್ಜಿನೂ ಕೂಡ ಕಲಸಿ ಎತ್ತಿಟ್ಕೊಂಡು ಸ್ವಲ್ಪ ಪಾಯಸ ಮಾಡೋಣ ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳ್ಬಿಟ್ಟು ಹಿಂದಿನ ದಿನ ಕಳಶದ ಕೆಳಗಡೆ ಇತ್ತಲ್ಲ ಅಕ್ಕಿ, ಅದನ್ನು ನೆನೆಸಿ ಇಟ್ಕೊಂಡಿದ್ದೀನಿ. ಇನ್ನು ಹಸ್ಬೆಂಡ್ಗೆ ಬಿಸಿನೀರೆಲ್ಲ ಕೊಟ್ಟು ಈ ಕಡೆ ಕಾಫಿನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬೆಳಗಿನ ಟೈಮು ಬೇಗ ಎದ್ಬಿಟ್ರೆ ಕೆಲಸಗಳು ಕೂಡ ಬೇಗ ಬೇಗ ಆಗಿಬಿಡುತ್ತೆ. ಇನ್ನು ನನ್ನ ಮಗನ ಇಟ್ಕೊಂಡು ಸ್ವಲ್ಪ ಕೆಲಸ ಮಾಡೋದ್ರಿಂದ 1 ಅವರ್ ಆಗೋ ಕೆಲಸ ಇಲ್ಲಾಂದರೆ ಒಂದು 2 ಅವರ್ ಬೇಕು. ಏಕೆಂದರೆ ಅವನನ್ನು ನೋಡಿಕೊಂಡು ಕೆಲಸ ಮಾಡಬೇಕಲ್ವ. ಸೊ ಹಾಗಾಗಿ ಸ್ವಲ್ಪ ಬೇಗನೆ ಏಳೋಕ್ಕೆ ನಾನು ಟ್ರೈ ಮಾಡ್ತಾಯಿದ್ದೀನಿ. ಅವಾಗೆಲ್ಲ ಸ್ವಲ್ಪ ಎದ್ದೇಳೋಕ್ಕಾಗ್ತಿರ್ಲಿಲ್ಲ. ಇವಾಗ ಹಸ್ಬೆಂಡ್ ಅವನನ್ನ ಸ್ವಲ್ಪ ನೋಡ್ಕೊಳ್ಳೋದ್ರಿಂದ ಸ್ವಲ್ಪ ಬೇಗನೆ ಎದ್ಬಿಡ್ತೀನಿ. ಬೇರೆ ಕೆಲಸಗಳನ್ನೆಲ್ಲನೂ ಎಷ್ಟು ಫಾಸ್ಟಾಗಿ ಮಾಡಿಕೊಂಡ್ರೂ ಕೂಡ ಕಾಫಿ ಟೀ ಕುಡಿಯೋ ವಿಚಾರದಲ್ಲಂತೂ ತುಂಬ ನಿಧಾನಕ್ಕೆ ತೃಪ್ತಿಯಿಂದ ಕೂತ್ಕೊಂಡು ಕುಡಿಬೇಕು. ಅರ್ಜೆಂಟಲ್ಲಿ ಅರ್ಜೆಂಟಲ್ಲಿ ಕುಡಿದ್ರೆ ಅದು ಕುಡ್ದಂಗೆ ಆಗಲ್ಲ. ಕೆಲವ್ರಿಗೆ ಇದು ಅನುಭವ ಆಗಿರುತ್ತೆ. ಎಷ್ಟು ಜನಕ್ಕೆ ಈ ಥರ ಆಗಿದೆ ಅನ್ನೋರು ನನಗೆ ಇಲ್ಲಿ ಕಾಮೆಂಟಲ್ಲಿ ತಿಳಿಸಿ. ಇನ್ನು ನಾನು ಕೂಡ ಕಾಫಿ ಮಾಡಿಕೊಂಡು ಕುಡ್ಕೊಂಡು ಪಾಪುಗೂ ಕೂಡ ಒಂದು ಲೋಟದಲ್ಲಿ ತಣ್ಣಗಾಗೋಕ್ಕೆ ಎತ್ತಿಟ್ಟಿದ್ದೀನಿ. ಇನ್ನು ಹಸ್ಬೆಂಡ್ಗೂ ಕೂಡ ಕಾಫಿ ಎಲ್ಲನೂ ಕೊಟ್ಟು ಇಬ್ಬರು ಕೂಡ ಹೊರಗಡೆ ಬಂದು ಕಾಫಿ ಕುಡಿತಿದ್ದೀವಿ. ಇನ್ನು ಪಾಪುಗೂ ಸ್ವಲ್ಪ ಬಿಸಿಲು ಕಾಯಿಸ್ದಾಗೂ ಆಗುತ್ತೆ, ಮತ್ತು ನಾವು ಕೂಡ ಕಾಫಿ ಕುಡ್ದಾಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಹೊರಗಡೆ ಕೂತ್ಕೊಂಡು ಕಾಫಿ ಕುಡ್ಕೊಂಡು ಇದಾದಮೇಲೆ ನಾನೀಗ ಪಾಪುಗೆ ವುಡ್ವರ್ಡ್ಸ್ ಎಲ್ಲ ಕೊಡ್ತೀವಿ ಅಲ್ವ, ಸೊ ಹಾಗಾಗಿ ಬೆಳಿಗ್ಗೆನೇ ಕೊಟ್ಬಿಡ್ತೀನಿ. ಸೊ ಹಾಗಾಗಿ ಅವನಿಗೂ ಕೂಡ ವುಡ್ವರ್ಡ್ಸ್ನ ಬೆಳಿಗ್ಗೆ ಒಂದು 2 ಸ್ಪೂನು, ಚಿಕ್ಕ ಸ್ಪೂನಲ್ಲಿ ಒಂದು 2 ಸ್ಪೂನು ವುಡ್ವರ್ಡ್ಸ್ ಕುಡಿಸ್ತೀನಿ. ಇದು ಮಾಡೋದ್ರಿಂದ ಅವನಿಗೂ ಸ್ವಲ್ಪ ಡೈಜೆಷನ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅವನಿಗೆ ವುಡ್ವರ್ಡ್ಸ್ನ ನಾನು ಈವನ್ ಅವನಿಗೆ ಒಂದು 2 ತಿಂಗಳಾದಮೇಲೆ ನಾನು ಕುಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸ್ಟಾರ್ಟಿಂಗು ಆಶಾ ಕಾರ್ಯಕರ್ತರು ಏನು ಕುಡಿಸ್ಬಾರ್ದು, ಜಸ್ಟ್ ತಾಯಿ ಹಾಲು ಬಿಟ್ಟರೆ ಪಾಪುಗಳಿಗೆ 6 ತಿಂಗಳು ಆಗೋವರೆಗೂ ಏನು ಕುಡಿಸ್ಬಾರ್ದು ಅಂತ ಹೇಳ್ತಿದ್ರು. ಸೊ ಹಾಗಾಗಿ ನಾನು ಒಂದು 2 ತಿಂಗಳು ಏನೂ ಕುಡಿಸಿರ್ಲಿಲ್ಲ. ಆಮೇಲೆ ಕುಡ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ, ಸ್ವಲ್ಪ ಡೈಜೆಷನ್ ಪವರ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಅವನಿಗೆ ವುಡ್ವರ್ಡ್ಸ್ ಎಲ್ಲ ಕುಡ್ಸಾದ್ಮೇಲೆ ನಾನು ಆವಾಗಲೇ ಹೇಳ್ದಾಗೆ ಬೆಳಗಿನ ತಿಂಡಿಗೆ ಸ್ವಲ್ಪ ಪಾಲಕ್ ರೈಸ್ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಅನ್ನ ಮಾಡ್ಕೊಂಡು ಬಿಡೋಣ ಅಂತೇಳಿ ರೈಸ್ಗೆ ಅಕ್ಕಿನ ತೊಳೆದು ಕುಕ್ಕರ್ಗೆ ಎತ್ತಿ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅನ್ನ ಬೇಗ ಆಗಿಬಿಟ್ಟು ವಿಷಲ್ ಹೋಗಿ ಸರಿ ಹೋಗುತ್ತೆ ಅಂತ, ವಿಷಲ್ ಹೋದ್ಮೇಲೆ ಸ್ವಲ್ಪ ಬೇಗ ಬೇಗ ಮಾಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟು ಅನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಆ ಪಾಪುಗೆ ಹಾಲು ಕಾಯಿಸಿ ಹಾರಾಕಿದ್ನಲ್ಲ ತಣ್ಣಗಾಗೋಕ್ಕೆ, ಅದು ಕೂಡ ತಣ್ಣಗಾಗಿತ್ತು. ಸೊ ಅದನ್ನು ಅವನಿಗೂ ಕೂಡ ಕುಡಿಸ್ಬಿಟ್ಟು ಅವನು ಸ್ವಲ್ಪ ಕುಡ್ದಾದ ಒಂದು 10 ನಿಮಿಷ ಕಾಲು ಗಂಟೆವರೆಗೂ ಅವನಿಗೆ ನಾನು ಸ್ನಾನ ಮಾಡಿಸಲ್ಲ. ಯಾಕಂತ ಹೇಳಿದ್ರೆ ಕಾಫಿ ಅಥವಾ ಊಟ ತಿನ್ಸಾದ್ಮೇಲೆ ತಕ್ಷಣ ಮಕ್ಕಳಿಗೆ ಸ್ನಾನ ಮಾಡಿಸಿದ್ರೆ ಅವ್ರಿಗೆ ಸ್ವಲ್ಪ ಸುಸ್ತಾದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅದು ಕುಡ್ದ ಒಂದು 10 ನಿಮಿಷ ಆದಮೇಲೆ ಅವನಿಗೆ ಸ್ನಾನ ಮಾಡಿಸ್ತೀನಿ. ಇನ್ನು ಅವನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಅವನು ಕೂಡ ಮಲ್ಕೊಂಡ. ಇನ್ನು ಅವನು ಕೂಡ ಮಲ್ಕೊಂಡ್ಮೇಲೆ ನಾನಿಲ್ಲಿ ತಿಂಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ರೈಸು ಕೂಡ ಅಂದರೆ ಅನ್ನ ಮಾಡೋಕ್ಕೆ ಇಟ್ಟಿದ್ನಲ್ಲ, ಅದು ಕೂಡ ವಿಷಲ್ ಹೋಗಿತ್ತು. ಸೊ ಮತ್ತೆ ಇವಾಗ ಇನ್ನು ಪಾಲಕ್ನ ನಾನೊಂದು ಬೇಯಿಸ್ಕೊಳ್ಳೋಕ್ಕೆ ಒಂದು ಪಾತ್ರೆಗೆ ನೀರಾಕಿ ಅದು ಸ್ವಲ್ಪ ಕುದಿ ಬಂದಮೇಲೆ ಅದಕ್ಕೆ ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿರೋ ಪಾಲಕ್ ಸೊಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಬೇಯಿಸ್ಕೊಂಡು ಅದನ್ನು ನಾನು ಮತ್ತೆ ಸೋಸ್ಕೊಂಡು ಅದನ್ನು ಕಂಪ್ಲೀಟಾಗಿ ತಣ್ಣಗಾಗೋಕ್ಕೆ ಎತ್ತಿಟ್ಕೊಂಡಿದ್ದೆ. ತಣ್ಣಗಾಗಿರೋ ಪಾಲಕ್ ಸೊಪ್ಪನ್ನ ಇವಾಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಮತ್ತು ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ, ಒಂದು 4ರಿಂದ 5 ಗೋಡಂಬಿ, ಮತ್ತು ಒಂದು 3ರಿಂದ 4 ಚಿಕ್ಕ ಪೀಸು ಚಕ್ಕೆ, ಮತ್ತು ಒಂದು 2 ಲವಂಗ, ಮತ್ತು ಒಂದು ಚಿಕ್ಕ ಗೆಡ್ಡೆಲಿ ಒಂದು ಅರ್ಧ ಗೆಡ್ಡೆ ಈರುಳ್ಳಿನೂ ಕೂಡ ಹಾಕ್ಕೊಂಡು ಇದಕ್ಕೆ ರುಬ್ಬಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕ್ಕೊಂಡು ಇದನ್ನು ನಾನು ನುಣ್ಣಗೆ ಪೇಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ನನ್ನ ಮಗಂಗೂ ತಿನ್ನಿಸೋದ್ರಿಂದ ಸ್ವಲ್ಪ ಒಂದೇ ಒಂದು ಮೆಣಸಿನ್ಕಾಯಿನ ನಾನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಏನಾದರೂ ಖಾರ ಜಾಸ್ತಿ ಆಗಿಬಿಟ್ರೆ ಮಕ್ಕಳು ತಿನ್ನಲ್ಲ ಅಲ್ವಾ, ಸೊ ಹಾಗಾಗಿ ಒಂದೇ ಒಂದು ಮೆಣಸಿನ್ಕಾಯಿನ ಹಾಕ್ಕೊಂಡು ಇದನ್ನು ನುಣ್ಣಗೆ ಪೇಸ್ಟ್ ಮಾಡಿ ಎತ್ತಿಟ್ಕೊಂಡು ನಂತರ ಇವಾಗ ಗ್ಯಾಸ್ನ ಆನ್ ಮಾಡಿ ಒಂದು ಪ್ಯಾನ್ನ ಇಟ್ಕೊಂಡು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಎಣ್ಣೆನ ಹಾಕ್ಕೊಂಡು ಎಲ್ಲ ಸ್ಪೈಸಸ್ನು ಕೂಡ ಹಾಕ್ಕೊಂಡು ಇದನ್ನು ಒಂದು ಎಣ್ಣೆಲಿ ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿ ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ ಒಂದು 5ರಿಂದ 6 ಗೋಡಂಬಿ ಪೀಸ್ನು ಹಾಕ್ಕೊಂಡು ಅದು ಎಣ್ಣೆಲಿ ಸ್ವಲ್ಪ ಫ್ರೈ ಆದಮೇಲೆ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಅದನ್ನು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿಕೊಂಡು ನಂತರ ಇವಾಗ ಒಂದು ಮೀಡಿಯಮ್ ಸೈಜು ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಅದು ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಿ ಅದು ಗೋಲ್ಡನ್ ಬ್ರೌನ್ ಬರೋವರೆಗೂ ಕೂಡ ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ಇವಾಗ ಒಂದು ಮೀಡಿಯಮ್ ಸೈಜು ಟೊಮೊಟೊ ಹಣ್ಣನ್ನು ಕಟ್ ಮಾಡಿದೆ, ಅದನ್ನು ಹಾಕ್ಕೊಂಡು ಅದು ಸ್ವಲ್ಪ ಎಣ್ಣೆಯಲ್ಲಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಇಲ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಅಂದರೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಇವಾಗ ರುಬ್ಬಿ ಎತ್ತಿಟ್ಕೊಂಡಿದ್ನಲ್ಲ ಪಾಲಕ್ ಪೇಸ್ಟು ಅದನ್ನು ಹಾಕ್ಕೊಂಡು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪೌಡ್ರು ಇವೆಲ್ಲನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಎಲ್ಲ ಕೂಡ ಹಸಿ ವಾಸನೆ ಹೋಗಿ ಸೈಡಲ್ಲಿ ಎಣ್ಣೆ ಬಿಡೋವರೆಗೂ ಕೂಡ ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ಇವಾಗ ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಗಟ್ಟಿ ಮೊಸರನ್ನ ಹಾಕ್ಕೊಂಡು ನಂತರ ಇವಾಗ ಎಷ್ಟು ಉಪ್ಪು ಬೇಕೋ ಅಷ್ಟನ್ನು ನಾನು ಹಾಕ್ಕೊಂಡಿದ್ದೀನಿ. ಅಂದರೆ ಪಾಲಕ್ ಸೊಪ್ಪು ಬೇಯಬೇಕಾದ್ರೆ ಸ್ವಲ್ಪ ಹಾಕ್ಕೊಂಡಿದ್ದೆ, ಇವಾಗ ಈ ಮಸಾಲೆ ಎಲ್ಲ ಬೇಯಬೇಕಲ್ವ, ಮತ್ತು ಅದಕ್ಕೂ ಕೂಡ ಉಪ್ಪು ಹಿಡಿಬೇಕಲ್ವ, ಸೊ ಹಾಗಾಗಿ ಈ ಟೈಮಲ್ಲಿ ಎಷ್ಟು ಉಪ್ಪು ಬೇಕೋ ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇನ್ನೂ ಸ್ವಲ್ಪ ಸೈಡಲ್ಲಿ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡಿಕೊಂಡು ಆವಾಗಲೇ ನಾನು ಮಾಡಿ ಎತ್ತಿಟ್ಕೊಂಡಿರೋ ಅನ್ನನ ನಾನಿಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ತುಂಬಾ ಹೆಲ್ದಿಯಾಗಿರೋ ಟೇಸ್ಟಿಯಾಗಿರೋ ಪಾಲಕ್ ರೈಸ್ ರೆಡಿ ಆಗಿಬಿಡುತ್ತೆ. ಇದು ಮಕ್ಕಳಿಗೆ ಲಂಚ್ ಬಾಕ್ಸ್ ಆಗಿರ್ಬೋದು ಅಥವಾ ಬೆಳಗಿನ ತಿಂಡಿಗಾಗಿರ್ಬೋದು ಅಥವಾ ಏನಾದರೂ ರೈಸು ಮಿಕ್ಕೋಗಿತ್ತು ಅಂತ ಹೇಳಿದ್ರೆ ಈ ಥರ ಈಸಿಯಾಗಿ ಬೇಗ ಮಾಡ್ಕೊಂಡು ಬಿಡ್ಬೋದು. ತುಂಬ ಟೇಸ್ಟಿಯಾಗೂ ಇರುತ್ತೆ ಮತ್ತು ಹೆಲ್ದಿಯಾಗೂ ಇರುತ್ತೆ. ಮತ್ತು ಇದಕ್ಕೆ ನಾನು ಸ್ವಲ್ಪ ಮೊಸರು ರಾಯ್ತನೂ ಕೂಡ ಮಾಡ್ಕೊಂಡಿದ್ದೆ. ಇನ್ನು ನಾನು ಕೂಡ ತಿಂಡಿ ಮಾಡಿಕೊಂಡು ಶಾಪ್ ಹತ್ರ ಹೋಗಬೇಕಿತ್ತು. ಇನ್ನು 10 ಗಂಟೆ ಮೇಲೆ ಸ್ವಲ್ಪ ರಾವು ಕಾಲ ಬರುತ್ತೆ, ಇನ್ನು 12 ಗಂಟೆವರೆಗೂ ದೀಪ ಹಚ್ಚೋಕ್ಕಾಗಲ್ಲ. ಸೊ ಹಾಗಾಗಿ ಸ್ವಲ್ಪ ನಾನು ಕೂಡ ತಿಂಡಿ ಮಾಡಿಕೊಂಡು ಇನ್ನು ಹಸ್ಬೆಂಡ್ಗೂ ಕೂಡ ಬಾಕ್ಸ್ಗೆ ಹಾಕ್ಕೊಂಡು ಹೊರಡಬೇಕಿತ್ತು. ಸೊ ಹಾಗಾಗಿ ನಾನು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾಕಂತ ಹೇಳಿದ್ರೆ ಶಾಪ್ ಹತ್ರ ಹೋದಾಗ ನಾನು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಫ್ರೆಂಡ್ಸ್, ಇದಾಗಿತ್ತು ನನ್ನ ಮಾರ್ನಿಂಗ್ ರೋಟೀನು. ಇನ್ನೂ ಬೇರೆ ಬೇರೆ ಎಲ್ಲ ಚಿಕ್ಕ ಪುಟ್ಟ ಕೆಲಸ ಮಾಡಿರ್ತೀನಿ, ಬಟ್ ಅದನ್ನು ಯಾವುದನ್ನು ಕೂಡ ನಾನು ಸರಿಯಾಗಿ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲ್ಲ. ಮೇಯ್ನ್ ಮೇಯ್ನ್ ಯಾವುದಿರುತ್ತೆ ಅದನ್ನು ಮಾತ್ರ ನಾನು ಕ್ಯಾಪ್ಚರ್ ಮಾಡ್ಕೊಂಡಿರ್ತೀನಿ. ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ.